ಬ್ಯಾಡ್ಮಿಂಟನ್. ಬ್ಯಾಡ್ಮಿಂಟನ್ ಗೊತ್ತಾ? ನೋಡಿದ್ರೆ ನೀವು? ಏನು, ಹೆಂಗಿರುತ್ತೆ? ಹಾ.
ಬ್ಯಾಡ್ಮಿಂಟನ್ ಅಂದ್ರೆ ಚೆಂಡು ಇದ್ರ ಥರ ಟೆನ್ನಿಸ್ ಥರ.
ಚೆಂಡು ಇರುತ್ತಾ?
Yes sir.
ಮತ್ತೆ?
ಬ್ಯಾಟ್ ಇರುತ್ತೆ.
There are two types in badminton ಅಂತ ಹೇಳ್ತಾರೆ. ಒಂದು ಬಾಲ್ ಬ್ಯಾಡ್ಮಿಂಟನ್ ಇರುತ್ತೆ. ಒಂದು ಕೋರ್ಟಲ್ಲಿ ಐದು ಜನ ಆಡೋದು, ಇನ್ನೊಂದು ಕೋರ್ಟಲ್ಲಿ ಐದು ಜನ ಆಡೋದು. ಇನ್ನೊಂದು ಶಟ್ಲ್ ಬ್ಯಾಡ್ಮಿಂಟನ್ ಅಂತ ಇರುತ್ತೆ. ಶಟ್ಲ್ ಬ್ಯಾಡ್ಮಿಂಟನ್, ಹೌದಾ? ಬಾಲ್ ಬ್ಯಾಡ್ಮಿಂಟನ್ ಬೇರೆ, ಬಾಲ್ ಬ್ಯಾಡ್ಮಿಂಟನ್ ಬೇರೆ. ಅರ್ಥ ಆಯ್ತು ಹೇಳೋದು? ಬಾಲ್ ಅಂದರೆ ಉಲ್ಲನಿಂದ ಬಾಲ್ ಇರುತ್ತೆ, ಅದರಿಂದ ಆಡ್ತಾರೆ. ಶಟ್ಲ್ ಬ್ಯಾಡ್ಮಿಂಟನ್ ಅಂದರೆ ಫೆದರ್ ಕಾಕ್ ಇರುತ್ತೆ, ಅದರಿಂದ ಆಡ್ತಾರೆ. ಇದರಲ್ಲಿ ಸಿಂಗಲ್ಸ್, ಡಬಲ್ಸ್ ಇಬ್ಬರೇ ಆಡ್ತಾರೆ ಶಟ್ಲ್ ಬ್ಯಾಡ್ಮಿಂಟನ್. ಹೌದಾ? ಬಾಲ್ ಬ್ಯಾಡ್ಮಿಂಟನಲ್ಲಿ ಐದು ಜನ ಆಟಗಾರರು ಆಡ್ತಾರೆ. ಇದು ನಾವು ಅಂತ ಮಾಡ್ತಾ ಇರೋದು ಶಟ್ಲ್ ಬ್ಯಾಡ್ಮಿಂಟನ್ ಇದು, ಹೌದಾ? ಇದರಲ್ಲಿ ಸಿಂಗಲ್ ಆಡ್ತಾರೆ, ಡಬಲ್ಸ್ ಆಡ್ತಾರೆ. ಅರ್ಥ ಆಯ್ತಾ? ಸಿಂಗಲ್ಸ್ ಮತ್ತೆ ಡಬಲ್ಸ್ ಆಡ್ತಾರೆ. ನೋಡಿ ಇಲ್ಲಿ. ಇದು ಕೋರ್ಟ್ ಇದೆ, ಇದು ಕೋರ್ಟ್ ಇರುತ್ತೆ, ಸಿಂಗಲ್ಸ್ ಡಬಲ್ಸ್ ಆಡೋದು. ಇದು 44 ಮೀಟರ್ ಫೀಟ್ ಇರುತ್ತೆ. ಫೀಟ್ ಅಂದ್ರೆ ಗೊತ್ತಾ ನಿಮಗೆ? ಎಷ್ಟು ಫೀಟ್ ಅಂದ್ರೆ? ಫೀಟ್ ಅಂದ್ರೆ ಎಷ್ಟು? ಫೀಟ್ ಅಂದ್ರೆ 44. 1 ಫೀಟು. ಫೀಟ್ ಅಂದ್ರೆ ಎಷ್ಟು? ಅಡಿ. 12 ಇಂಚು. ಮತ್ತೆ ಅಡಿ ಅಂತಿರಲ್ಲ, 12 ಇಂಚಿಗೆ ಒಂದು ಅಡಿ ಅಂತ ಗೊತ್ತಾ? 44 ಫೀಟ್ ಇರುತ್ತೆ. ಹಾ? ಇದು 22ಕ್ಕೆ ಅಡ್ಡ ಇರುತ್ತೆ. ಏನಿರುತ್ತೆ? ಇಲ್ಲಿ 6.6ಗೆ ಒಂದಿರುತ್ತೆ, ಇಲ್ಲೊಂದು 6.6ಗೆ. ಏನಿದೆ? ಇಲ್ಲೊಂದಿರುತ್ತಾ? ಇಲ್ಲಿಂದ ಏನಿರುತ್ತೆ? ಇಲ್ಲಿ ತನಕ ಇರುತ್ತೆ. ಇಲ್ಲಿಂದ ಇಲ್ಲಿ ತನಕ ಇರುತ್ತೆ. ಅದೇ ರೀತಿ 1, 2, ಅರ್ಥ ಆಯ್ತಾ? ಇದು ಡಬಲ್ಸ್ ಕೋರ್ಟ್ ಬರ್ತಾ ಇರೋದು ನಾನು. ಏನ್ ಹೇಳ್ರಿ? Doubles court. ಹಿಂಗಿರಲ್ಲ, ಇದಿಷ್ಟು ಸೆಂಟರ್ ಗೆರೆ ಇರೋದಿಲ್ಲ.
ಸೆಂಟರ್ ಗೆರೆ ಇರೋಲ್ಲ ಇಲ್ಲಿ, ಗೆರೆ ಕೆಳಗೆ. ಇಲ್ಲೇನಿರುತ್ತೆ?
ನೆಟ್.
ಇಲ್ಲೊಂದು ಪೋಲ್ ಇರುತ್ತೆ, ಇಲ್ಲೊಂದು ಪೋಲ್ ಇರುತ್ತೆ, ನೆಟ್ ಇರುತ್ತೆ ಹಿಂಗೆ. ಅರ್ಥ ಆಯ್ತಾ? ನೆಟ್ ಹಾಕಿರ್ತಾರೆ ಇಲ್ಲಿ. ಅರ್ಥ ಆಯ್ತಾ? ಇಲ್ಲಿಂದ 44
ಫೀಟ್.
ಫೀಟ್ ಇರುತ್ತೆ ಇಲ್ಲಿಂದ. ಅರ್ಥ ಆಯ್ತಾ? ಇಲ್ಲಿಂದ ಏನಿರುತ್ತೆ? 20 ಅಡಿ ಇರುತ್ತೆ. ಇಲ್ಲಿಂದ ಇಲ್ಲಿ ತನಕ 20 ಅಡಿ, ಇಲ್ಲಿಂದ ಇಲ್ಲಿ ತನಕ 44 ಅಡಿ. ನೋಡಿ, ಇದು ಏನಿರುತ್ತಲ್ಲ, ಇದು 2.6 ಮೀಟರ್ ಫೀಟ್ ಇರುತ್ತೆ ಅಡಿ. ಇದೇನಿರುತ್ತಲ್ಲ, ಇದು 1.6 ಇರುತ್ತೆ. ಇದೇನಿರ್ತಲ್ಲ, ಇದು ಇಲ್ಲಿಂದ ಇಲ್ಲಿ ತನಕ 5.6 ಇರುತ್ತೆ. ಅರ್ಥ ಆಗ್ತಿಲ್ಲ ನಿಮಗೆ? ಟೋಟಲ್ ಉದ್ದ ಶಟಲ್ ಬ್ಯಾಡ್ಮಿಂಟನ್ದು 44 ಅಡಿ ಇರುತ್ತೆ. ಅಡ್ಡ
20.
20 ಇರುತ್ತೆ. ಇಲ್ಲಿಂದ ಇಲ್ಲಿ ತನಕ ಅಡ್ಡ. ಅರ್ಧ ಕೋರ್ಟು 22 ಇರುತ್ತೆ. ಇದು ಸೆಂಟ್ರಲ್ ಲೈನಿಂದ ಇದು ಶಾರ್ಟ್ ಸರ್ವಿಸ್ ಲೈನ್ ಅಂತಾರೆ ಇದಕ್ಕೆ. 5.5 ಅಡಿ. ಇದು ಬಾಕ್ಸಿಗೆ ಅಲ್ವಾ, ಕೊನೆ ಎಂಡ್ ಬಾಕ್ಸಿಗೆ ಎಷ್ಟು? 2.6 ಅಡಿ. ಇದು ಸೈಡ್ ಬಾಕ್ಸ್ ಇಲ್ಲಿ ಇರ್ತಲ್ಲ 1.6. ಒಂದೇ ತಿಳ್ಕೊಡ್ರಿ, ತಲೆ ಕೆಡಿಸ್ಕೊಬೇಡಿ ಜಾಸ್ತಿ. ಶಟ್ಲ್ ಬ್ಯಾಡ್ಮಿಂಟನು ಕೋರ್ಟಿನ ಉದ್ದ 44 ಅಡಿ. ಎಷ್ಟು?
ಅಡಿ.
ಅಡ್ಡ ಅರ್ಧ ಭಾಗ
22.
22 ಇರುತ್ತೆ. ಹಿಂಗೆ ಅಡ್ಡ ಎಷ್ಟಿರುತ್ತೆ? ಉದ್ದ 44 ಅಂದ್ರೆ ಅಡ್ಡ 20 ಇರುತ್ತೆ.
20.
ಅಡ್ಡ ಅಂದ್ರೆ ಹಿಂಗೆ, ಇದು ಅರ್ಧ ಕೋರ್ಟ್ ಇಲ್ಲ, ಅರ್ಧ ಬೇರೆ ಅಡ್ಡ ಬೇರೆ. ಇದು ಉದ್ದ, ಇದು ಅಗಲ. ಅರ್ಥ ಆಯ್ತಾ? Last box line, end line, box line 2.6 ಏನಿರುತ್ತೆ ಫೀಟ್ ಇರುತ್ತೆ. ಅಂದ್ರೆ ಏನು?
8.
ಅಡಿ. ಇದು ಶಾರ್ಟ್ ಸರ್ವಿಸ್ ಲೈನ್ 5.6 ಅಡಿ ಇರುತ್ತೆ. ಅರ್ಥ ಆಯ್ತಾ? ಇನ್ನು ಗೊಂದಲ ಇದೆ ಏನೋ? ಉದ್ದ ಎಷ್ಟು ಫೀಟ್ ಇರುತ್ತೆ? ಅಡ್ಡ ಎಷ್ಟಿರುತ್ತೆ? ಸೆಂಟ್ರಲ್ ಲೈನಿಂದ ಶಾರ್ಟ್ ಸರ್ವಿಸ್ ಲೈನ್ ಎಷ್ಟಿರುತ್ತೆ? ಹಿಂದ್ಗಡೆ ಬಾಕ್ಸ್ ಇರುತ್ತೆ ಎಂಡ್ ಲೈನು. ಸೈಡ್ ಬಾಕ್ಸ್ ಎಷ್ಟಿರುತ್ತೆ?
ತಲೆಯಲ್ಲಿ ಇಟ್ಕೊಳ್ರಿ, ಅಷ್ಟಾಯ್ತು, ಆಗ್ಬೋದಾ? ಓಕೆ. ಈಗ ಬ್ಯಾಡ್ಮಿಂಟನ್ ಆಟದ ಬೆಳವಣಿಗೆ ಮತ್ತು ಇತಿಹಾಸ, ಬ್ಯಾಡ್ಮಿಂಟನ್ ಆಟದ ಅಂಕಣ ಅಳತೆ ಆಯಿತು. ಬ್ಯಾಡ್ಮಿಂಟನ್ ಆಟದಲ್ಲಿ ಬಳಸುವ ಉಪಕರಣಗಳು, ಬ್ಯಾಡ್ಮಿಂಟನ್ ಆಟದ ನಿಯಮಗಳು. ಅರ್ಥ ಆಯ್ತಾ? ಹಿಂದಿನ ತರಗತಿಯಲ್ಲಿ ನೀವು ಆಲ್ರೆಡಿ ಓದ್ ಬಂದಿರಿ. ಇತಿಹಾಸಕ್ಕೆ ಹೋದರೆ 1873ರಲ್ಲಿ ಎಷ್ಟು? ಇಂಗ್ಲೆಂಡಿನ ಗೌಸೆಸ್ಟರ್ ಪೀರಿಯಲ್ಲಿ ಬೊಫೋರ್ಟ್ ಡ್ಯೂಕ್ನ ಮನೆಯಲ್ಲಿ ಸಂತೋಷಕೂಟವೊಂದನ್ನು ಏರ್ಪಡಿಸಲಾಯಿತು. ಡ್ಯೂಕ್ನ ಅರಮನೆಯಲ್ಲಿ ಸಂತೋಷಕೂಟ ಅಂದ್ರೆ ಏನ್ ಹೇಳ್ರಿ? ಔತಣಕೂಟ. ಖುಷಿ ಆದ್ರೆ ಏನಾರು ಗೆದ್ರೆ ಅಥವಾ ಬೇರೆ ಬೇರೆ ಏನಾದ್ರು ತೊಂದರೆ, ಇದು ದುಡ್ಡು ಬಂದ್ರೆ ಅಥವಾ ಬೇರೆ ಬಿಸ್ನೆಸ್ ಬಂದ್ರೆ, ಬೇರೆ ರಾಜ್ಯದ ಮೇಲೆ ಗೆದ್ರೆ, ರಾಜ್ಯ ರಾಜ್ಯರು ಕೂಡಿದ್ರೆ ಅಥವಾ ಮದುವೆ ಸಮಾರಂಭ ಇದ್ರೆ ಸಂತೋಷ ಕೂಟವನ್ನು ಏರ್ಪಡಿಸ್ತಿದ್ರು. ಎಲ್ಲಿ ಏರ್ಪಡಿಸ್ತಿದ್ರು ಕೇಳ್ರಿ. ಸಂತೋಷ ಕೂಟ ಏರ್ಪಡಿಸಿ ಅಲ್ಲಿಗೆ ಆಗಮಿಸಿದ ಅತಿಥಿಗಳ ಮನರಂಜನೆಗೋಸ್ಕರ. ಈಗ ಅತಿಥಿಗಳು ಬಂದಾಗ ಮನರಂಜನೆ ಕೊಡ್ತಾ ತಾನೆ, ಮದುವೆಗೆ ಹೋದಾಗ ಆರ್ಕೆಸ್ಟ್ರಾ ಆಡಿಸ್ತಾರೆ, ಜಾದು ಮಾಡಿಸ್ತಾರೆ, ಅವೆಲ್ಲ ಮಾಡಿಸ್ತಾ ತಾನೆ, ಅದು ಮನರಂಜನೆ. ಹಾಗೆ ಮನರಂಜನೆಗೋಸ್ಕರ ಈ ಆಟವನ್ನು ಪ್ರಾರಂಭಿಸಿದರು. ಡ್ಯೂಕ್ನ ಮನೆಯಾದ ಬ್ಯಾಡ್ಮಿಂಟನ್ ಹೌಸ್ನಲ್ಲಿ ಈ ಆಟ ಮೊದಲಿಗೆ ಆಡಿದ್ದರಿಂದ ಇದಕ್ಕೆ ಬ್ಯಾಡ್ಮಿಂಟನ್ ಎಂದು ಕರೆಯುತ್ತಾರೆ. ಡ್ಯೂಕ್ ರಾಜನ ಮನೆಯಲ್ಲಿ ಅಂದ್ರೆ ಅರಮನೆ ಹೆಸರೇನು? Badminton house. ಹೆಸರೇನದು? ಬ್ಯಾಡ್ಮಿಂಟನ್ ಹೌಸ್ ನಲ್ಲಿ ಈ ಆಟ ಮೊದಲ ಬಾರಿಗೆ ಆಡಿದ್ರಿಂದ ಈ ಆಟಕ್ಕೆ ಏನ್ ಮತ್ತೆ ಹೆಸರು? ಬ್ಯಾಡ್ಮಿಂಟನ್ ಅಂತಾನೆ ಹೆಸರು ಬಂತು. ಭಾರತದಲ್ಲಿ ಆಂಗ್ಲ ಸೈನ್ಯಾಧಿಕಾರಿಗಳು ಈ ಆಟವನ್ನು ಕಂಡುಕೊಂಡಿದ್ದರು. ಆಗ ಈ ಆಟಕ್ಕೆ ಕೋನಾ ಎಂದು ಕರೆಯಲಾಗುತ್ತಿತ್ತು. ಕ್ರಮೇಣ ಇಂಗ್ಲೆಂಡ್ ಬ್ಯಾಡ್ಮಿಂಟನ್ ಫೆಡರೇಷನ್ ಸ್ಥಾಪನೆಗೊಂಡು ಆಲ್ ಇಂಗ್ಲೆಂಡ್ ಚಾಂಪಿಯನ್ಶಿಪ್ ಪ್ರಾರಂಭವಾಯಿತು. ಈ ಚಾಂಪಿಯನ್ಶಿಪ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶ್ರೇಷ್ಠ ಮಟ್ಟದ ಚಾಂಪಿಯನ್ಶಿಪ್ ಎಂದೆನಿಸಿಕೊಂಡಿದೆ. ಬ್ಯಾಡ್ಮಿಂಟನ್ ಅಧಿಕೃತವಾಗಿ 1992ರ ಬಾರ್ಸಿಲೋನಾ ಒಲಿಂಪಿಕ್ನಲ್ಲಿ ಸ್ಥಾನಮಾನ ನೀಡಲಾಯಿತು. 1992ರ ತನಕ ಒಲಿಂಪಿಕ್ ಆಟದಲ್ಲಿ ಈ ಆಟ ಇರಲಿಲ್ಲ. ಯಾವ ಆಟ? 1992ರ ನಂತರ ಈ ಆಟ ಏನ್ ಮಾಡಿದ್ರು? ಬಾರ್ಸಿಲೋನಾ ಒಲಿಂಪಿಕ್ನಲ್ಲಿ ಸೇರ್ಪಡೆ ಮಾಡಿದರು. ಪ್ರತಿ 4 ವರ್ಷಗಳಿಗೊಮ್ಮೆ ನಡೆಯುವಂತಹ ಪ್ರಪಂಚದಲ್ಲಿ ಅತ್ಯಂತ ಶ್ರೇಷ್ಠವಾದ ಕ್ರೀಡಾಪಟುವನ್ನ ಹೊರಹೊಮ್ಮಿಸುವಂತ ಆಟಕ್ಕೆ ಏನಂತಾರೆ? ಒಲಿಂಪಿಕ್ ಆಟ. ಕ್ರಿಸ್ತ ಪೂರ್ವ 776ಕ್ಕಿಂತ ಮುಂಚಿನ ನಡ್ಕೊಂಡ್ ಬಂದಿದೆ ಇದು. ಆ ನಂತರ ನಿಂತೋಗಿತ್ತು ಬಹಳ ವರ್ಷಗಳ ಆಟ ನಡೆದು. Baron Pierre de Coubertin, Baron Pierre de Coubertin ಎಂಬ ಬರ್ಮಾ ದೇಶದ ಒಬ್ಬ ವ್ಯಕ್ತಿ ಈ ಆಟವನ್ನು ಮತ್ತೆ ಪುನರುಜ್ಜೀವನಗೊಳಿಸಿ ಅಂತಾರಾಷ್ಟ್ರೀಯ ಸಮ್ಮೇಳನದಲ್ಲಿ ಒಲಿಂಪಿಕ್ ಆಟದ ಧ್ಯೇಯೋದ್ದೇಶಗಳನ್ನೆಲ್ಲ ಓದಿ ಪ್ರಪ್ರಥಮ ಬಾರಿಗೆ 1896ರಿಂದ ಮತ್ತೆ ಪ್ರಾರಂಭ ಮಾಡಿದ್ರು ಆಟ ಇದು ಒಲಿಂಪಿಕ್ ಆಟ.
ಅಂಕಣದ ಪರಿಚಯ ನಿಮಗೆ ಹೇಳಿದ್ದೀನಿ. ಅಂಕಣದ ಪರಿಚಯ ಅಂದ್ರೆ ಏನು? ಇದು ನೋಡಿ, ಬ್ಯಾಡ್ಮಿಂಟನ್ ಸಿಂಗಲ್ಸ್ ಡಬಲ್ ಮತ್ತೆ ಮಿಶ್ರ ಡಬಲ್ಸ್. ಸಿಂಗಲ್ಸ್ ಡಬಲ್ಸ್ ಆಡ್ತಾರೆ ಮತ್ತೆ ಮಿಶ್ರ ಡಬಲ್ಸ್. ಮಿಶ್ರ ಅಂದ್ರೆ ಏನು? ಒಂದು ಹೆಣ್ಣು ಒಂದು ಗಂಡು, ಇಲ್ಲೊಂದು ಹೆಣ್ಣು ಇಲ್ಲೊಂದು ಗಂಡು, ಇಲ್ಲೊಂದು ಹೆಣ್ಣು ಇಲ್ಲೊಂದು ಗಂಡು, ಮಿಶ್ರ ಆಡ್ತಾರೆ. ಸಿಂಗಲ್ಸು ಹೆಣ್ಮಕ್ಳು ಹೆಣ್ಮಕ್ಳು ಆಡ್ಬೋದು, ಗಂಡು ಮಕ್ಳು ಗಂಡು ಮಕ್ಳು ಆಡ್ಬೋದು. ಡಬಲ್ಸು ಗಂಡು ಮಕ್ಳು ಗಂಡು ಮಕ್ಳು ಆಡ್ಬೋದು, ಹೆಣ್ಮಕ್ಳು ಹೆಣ್ಮಕ್ಳು ಆಡ್ಬೋದು. ಮಿಶ್ರ ಡಬಲ್ಸು ಒಂದು ಹೆಣ್ಣು ಒಂದು ಗಂಡು, ಒಂದು ಹೆಣ್ಣು ಒಂದು ಗಂಡು. ಅರ್ಥ ಆಯ್ತಾ? ಆಡಬೇಕು. ಬದಿ ರೇಖೆ ಒಳಗಿನ ಅಂಕಣ ಮಾತ್ರ ಅನ್ವಯವಾಗುತ್ತದೆ ಸಿಂಗಲ್ಸ್ನಲ್ಲಿ. ಬದಿ ರೇಖೆ ಅಂಕಣ ಮಾತ್ರ ಸಿಂಗಲ್ಸ್ ಅಲ್ಲಿ ಇಲ್ಲಿಂದ ಇಲ್ಲಿ ಮಾತ್ರ ಏನಾಗುತ್ತೆ? ಸಿಂಗಲ್ಸ್ ಅಲ್ಲಿ ಅಪ್ಲೈ ಆಗುತ್ತೆ. ಡಬಲ್ಸ್ ಅಲ್ಲಿ ಇಲ್ಲಿಂದ ಇಲ್ಲಿ ತನಕ ಫುಲ್ ಅಪ್ಲೈ ಆಗುತ್ತೆ. ಇದನ್ನು ತಿಳ್ಕೊಳ್ಳಿ. ಸರ್ವಿಸ್ ಮಾಡಿದ ಶಟ್ಲ್ ಅಂಕಣದ ಹಿಂದಿನ ಬಾಕ್ಸ್ನಲ್ಲಿ ಬೀಳಕೂಡದು. ಡಬಲ್ಸ್ ಮಾಡಿದಾಗ ಮಾತ್ರ, ಸರ್ವಿಸ್ ಮಾಡಿದಾಗ ಇಲ್ಲಿ ಬೀಳಕೂಡದು. ಸರ್ವಿಸ್ ಅಂದ್ಬಿಟ್ಟು ಉಳಿದಿದ್ದೆಲ್ಲ ಬೀಳ್ಬೋದು. ಆದರೆ ಸಿಂಗಲ್ಸ್ನಲ್ಲಿ ಆಟ ನಡೆದಾಗ ಸರ್ವಿಸ್ ಮಾಡಿದ ಶಟ್ಲ್ ಹಿಂದಿನ ಬಾಕ್ಸ್ನಲ್ಲಿ ಬಿದ್ದರೆ ಸರಿ ಎಂದು ಪರಿಗಣಿಸಲಾಗುತ್ತದೆ. ಸಿಂಗಲ್ಸ್ನಲ್ಲಿ ಇಲ್ಲಿ ಮಾಡಿದ ಶಟ್ಲ್ ಕೂಡ ಪರಿಗಣಿಸ್ತಾರೆ. ಅಂಕಣವನ್ನು ಸಮನಾಗಿ ವಿಭಜಿಸಲು ಒಂದು ಮಧ್ಯ ರೇಖೆ ಇರುತ್ತದೆ, ಸರ್ವಿಸ್ ರೇಖೆಯಿಂದ ಕೊನೆ ರೇಖೆವರೆಗೆ. ಹೀಗಾಗಿ ಎಡ ಬಲ ಅಂಕಣ ಎಂದು ಗುರುತಿಸಲ್ಪಡುತ್ತದೆ. ನೋಡಿ, ಡಯಾಗ್ನಲ್ ಈ ಕಡೆಯಿಂದ ಈ ಕಡೆ ಸರ್ವಿಸ್ ಮಾಡ್ತಾರೆ, ಪಾಯಿಂಟ್ ಬಂದ್ರೆ ಮತ್ತೆ ಈ ಕಡೆಯಿಂದ ಈ ಕಡೆ ಸರ್ವಿಸ್ ಮಾಡ್ತಾರೆ, ಹಿಂಗೆ. ಅರ್ಥ ಆಯ್ತಾ? ಚಿತ್ರದಲ್ಲಿ ತೋರಿಸಿದಂತೆ ಬಲ ಸರ್ವಿಸ್ ಕ್ಷೇತ್ರ, ಎಡ ಸರ್ವಿಸ್ ಕ್ಷೇತ್ರ, ಸರ್ವಿಸ್ ರೇಖೆ, ಶಾರ್ಟ್ ಸರ್ವಿಸ್ ಲೈನ್ ಅಂದ್ರೆ ಇದು ಶಾರ್ಟ್ ಸರ್ವಿಸ್ ಅಂದ್ರೆ ಇಲ್ಲಿಂದ ಇಲ್ಲಿ ತನಕ ಶಾರ್ಟ್ ಸರ್ವಿಸ್ ಅಂತಾರೆ, ಸರ್ವಿಸ್ ಇಲ್ಲ ಲೆಫ್ಟ್. ಬದಿ ರೇಖೆಗಳು, ಕೊನೆ ರೇಖೆಗಳು, ಲಾಂಗ್ ಸರ್ವಿಸ್ ಕ್ಷೇತ್ರ ಹೀಗೆ ಕ್ರಮಬದ್ಧವಾಗಿರುತ್ತವೆ. ಅಂಕಣದ ನಾಲ್ಕು ಮೂಲೆಗಳಲ್ಲಿ ಬಾಕ್ಸ್ಗಳನ್ನು ನಾವು ಕಾಣಬಹುದು. ಸಿಂಗಲ್ಸ್ನಲ್ಲಿ ಆಗಲಿ ಡಬಲ್ಸ್ನಲ್ಲಾಗಲಿ ಸರ್ವಿಸ್ ಮಾಡಿದ ಶಟ್ಲ್ ಮೂಲೆಗಳಲ್ಲಿರುವ ಬಾಕ್ಸ್ ಒಳಗಡೆ ಬಿದ್ದರೆ ತಪ್ಪು ಎಂದು ಪರಿಗಣಿಸಲಾಗುವುದು. ಸಿಂಗಲ್ಸ್ನಲ್ಲಿ ಆಟ ನಡೆಯುತ್ತಿರುವಾಗ ಮೂಲೆ ಬಾಕ್ಸ್ನಲ್ಲಿ ರ್ಯಾಲಿ ಶಟಲ್ ಬಿದ್ದರೆ ತಪ್ಪು ಎಂದು, ಡಬಲ್ಸ್ ಆಟದ ರ್ಯಾಲಿಯ ಸಂದರ್ಭದಲ್ಲಿ ಮೂಲೆಯಲ್ಲಿರುವ ಬಾಕ್ಸ್ನಲ್ಲಿ ಶಟಲ್ ಬಿದ್ದರೆ ಸರಿ ಎಂದು ಪರಿಗಣಿಸಲಾಗುವುದು. ಅಂಕಣದ ಅಳತೆ ಕೊಟ್ಟರೆ ನೋಡ್ರಿ ಇಲ್ಲಿ 44 ಅಡಿ, ಏನೋ 44 ಅಡಿ ಉದ್ದ.
ಅವೆಲ್ಲ 17.
ಏಯ್ ಸಿಂಗಲ್ಸ್ ಅದು
Single singles sir.
20 ಅಡಿ ಅಗಲ, 44 20 ಅಷ್ಟೇ ನೋಡ್ಬೇಕು ನೀವು. ಏನೋ ಸಿಂಗಲ್ಸಿಗೆ ಎಷ್ಟು, ಡಬಲ್ಸಿಗೆ ಎಷ್ಟು ಅಂತ ಹೇಳಿ. ಕಂಬದಿಂದ ಶಾರ್ಟ್ ಸರ್ವಿಸ್ ಗೆರೆವರೆಗೆ ಇರುವ ಅಂಕಣ ಎಷ್ಟು ಕೊಟ್ಟ ನೋಡ್ರಿ, 6.6 ಅಂತ ಕೊಟ್ಟಾರೆ. 5.6 ಎಲ್ಲ ಬರ್ದಿದ್ ನಾನು, ಇದು 6.6 ಇದು. ಅರ್ಥ ಆಯ್ತಾ? ಎರಡು ಕಡೆ ಇಲ್ಲಿದೆ ಅಲ್ಲ ಇಲ್ಲಿ, ಇದು 6.6, ಇಲ್ಲಿಂದ ಇಲ್ಲೂ ಅಷ್ಟೇ 6.6 ಇಲ್ಲಿದೆ, ಮತ್ತೆ ಇದು ಫುಲ್.
6.6, 2.6, 1.6. ಅರ್ಥ ಆಯ್ತಾ? 44, 20, 22. ರಾಕೆಟ್. ಬ್ಯಾಡ್ಮಿಂಟನ್ನಲ್ಲಿ ಬಳಸುವ ರಾಕೆಟ್ನ ತಲೆಭಾಗ ಅಂಡಾಕೃತಿಯಲ್ಲಾಗಿದ್ದು ತಂತಿಯಿಂದ ಗಟ್ಟಿಯಾದ ಹೆಣೆಯಲ್ಪಟ್ಟಿರುತ್ತೆ. ಇಲ್ಲಿ ತಂತಿ ಅಂತ ಕೊಟ್ಟರೆ, ಇಲ್ಲಿ ತಂತಿ ಅಂದರೆ ಕಬ್ಬಣ ತಂತಿ ಅನ್ಬಾರ್ದು ನೀವು, ಪ್ಲಾಸ್ಟಿಕ್ ತಂತಿ ಅಂತಾರೆ, ಫೈಬರ್ ತಂತಿ ಇರುತ್ತೆ ಗೊತ್ತಾ ನಿಮಗೆ? ಅದರಿಂದ ಹೆಣೆದಿರುತ್ತೆ. ಮತ್ತು ತಂತಿ ಅಂತ ಕೊಟ್ಟರೆ ಕಬ್ಬಣದಿಂದ ಹಾಕಿರ್ಬೋದು ಅನ್ಕೊಂಬಿಡ್ರಿ ನೀವು. ನಾವು ಕಬ್ಬಣದಿಂದ ಇರೋದಕ್ಕೆ ತಂತಿ ಅಂತ ತಾನು ಸಾಮಾನ್ಯವಾಗಿ. ಇದು ಫೈಬರ್ ತಂತಿ, ಇದು ನೈಲಾನ್. ರಾಕೆಟ್ನ ಒಟ್ಟು ಉದ್ದ 68 ಸೆಂಟಿಮೀಟರ್ ಆಗಿರ್ತದೆ. ರಾಕೆಟ್ನ ತಲೆ ಭಾಗದ ಉದ್ದ 29 ಸೆಂಟಿಮೀಟರ್ ಮತ್ತು ತಲೆಯ ಮೇಲ್ಭಾಗದ ಅಗಲವು 23 ಸೆಂಟಿಮೀಟರ್ ಹೊಂದಿರುತ್ತದೆ. ಶಟಲ್ ರಾಕೆಟ್ನ ತೂಕವು 83 ಗ್ರಾಮ್ನಿಂದ 100 ಗ್ರಾಂ ಮೀರಿರಬಾರದು. ರಾಕೆಟ್ ಅನ್ನು ಸ್ಟೀಲ್, ಅಲ್ಯೂಮಿನಿಯಂ, ಸೆರಾಮಿಕ್ಸ್, ಬೋರೋನ್ಗಳಿಂದ ಸಂಯೋಜಿಸಿ ಮಾಡಲ್ಪಟ್ಟಿರುತ್ತದೆ. ಶಟಲ್ ಈಗ ಸಾಮಾನ್ಯವಾಗಿ ಸಿಂಥೆಟಿಕ್ ವಸ್ತುವಿನಿಂದ ತಯಾರಾಗುವ ಶಟಲ್ ಒಟ್ಟು 16 ಗರಿ ಹೊಂದಿರುತ್ತದೆ. ಗರಿಗಳ ತಲೆಭಾಗದಿಂದ ಕಾಕ್ ಬೇಸ್ನವರೆಗೆ 62 ಮಿಲಿಮೀಟರ್ನಿಂದ 70 ಮಿಲಿಮೀಟರ್ ಅಳತೆ ಇರುತ್ತದೆ. ಹಾಗೂ ಗರಿಗಳ ತುದಿಯಲ್ಲಿ ಏರ್ಪಡುವ ವೃತ್ತದ ವ್ಯಾಸ 58 ಮಿಲಿಮೀಟರ್ನಿಂದ 68 ಮಿಲಿಮೀಟರ್ ಆಗಿರುತ್ತದೆ. ಅಲ್ಲದೆ ಬೇಸ್ ಕೆಳಭಾಗದ ಸುತ್ತಳತೆ 25 ಮಿಲಿಮೀಟರ್ನಿಂದ 28 ಮಿಲಿಮೀಟರ್ ಇರುತ್ತದೆ. ಶಟಲ್ನ ತೂಕ 4.74 ಗ್ರಾಮ್ನಿಂದ 5.50 ಗ್ರಾಮ್ವರೆಗೆ ಇರುತ್ತದೆ. ಜಾಳಿಗೆ ಕೊಟ್ಟರು ನೋಡ್ರಿ ಇಲ್ಲಿ. ಜಾಳಿಗೆ ಅಂದರೆ ಏನು? ನೆಟ್ಟು. ಕಂಬಗಳು ನೋಡ್ರಿ, ಅಂಕಣದ ಎರಡು ಬದಿ ರೇಖೆಗಳಿಗೆ ತಾಕುವಂತೆ ಹೊರಭಾಗದಲ್ಲಿ ಕಂಬಗಳನ್ನು ಇರಿಸಲಾಗುವುದು. ಈ ಕಂಬಗಳ ಎತ್ತರ 1.55 ಮೀಟರ್ ಇರುತ್ತದೆ. ಸಾಮಾನ್ಯ ನಿಯಮಗಳು ಏನಂದ್ರೆ, ಸಾಮಾನ್ಯ ನಿಯಮಗಳು ಯಾರು ಓದ್ತೀರಿ? ಸಾಮಾನ್ಯ ನಿಯಮಗಳು ಯಾರು ಓದ್ತೀರಿ? ಓದ್ತೀಯಾ? ಹೇಳು, ಓದು.
ಬ್ಯಾಡ್ಮಿಂಟನ್ ಪಂದ್ಯ ಆರಂಭಿಸುವ ಮುನ್ನ ಅಧಿಕಾರಿಗಳು ಟಾಸ್ ಮಾಡಿ ಅಂಕಣ ಅಥವಾ ಸರ್ವೀಸ್ ಆಯ್ಕೆಗಾಗಿ ಅವಕಾಶ ನೀಡುತ್ತಾರೆ. ಈ ಆಟವು ಸಿಂಗಲ್ಸ್, ಡಬಲ್ಸ್ ಮತ್ತು ಮಿಶ್ರ ಡಬಲ್ಸ್ಗಳಲ್ಲಿ ನಡೆಯುವುದೆಂದು ತಿಳಿದುಕೊಂಡಿದ್ದೀರಿ. ಈಗ ಆಟದ ಕೆಲವು ಸಾಮಾನ್ಯ ನಿಯಮಗಳ ಬಗ್ಗೆ ತಿಳಿಯೋಣ. ಪಂದ್ಯವು 3 ಸೆಟ್ಗಳಿಂದ ಗೇಮ್ ಕೂಡಿರುತ್ತದೆ. ಎರಡು ಸೆಟ್ ಗೆದ್ದವರು ಪಂದ್ಯದಲ್ಲಿ ವಿಜೇತರಾಗುತ್ತಾರೆ.
ಗೊತ್ತಾಯ್ತಾ? ಬೆಸ್ಟ್ ಆಫ್ 3 ಆಡಿಸ್ತಾರೆ ನಿಮ್ಗೆ ಗೊತ್ತಾ? ಏನ್ ಹೇಳ್ರಿ?
ಈ ವಾಲಿಬಾಲ್ ಆಡ್ತಿರಲ್ಲ ಮನೆಗೂ, ಥ್ರೋ ಬಾಲ್ ಆಡ್ತಿರಲ್ಲ, ಹಂಗೆ ಬೆಸ್ಟ್ ಆಫ್ 3 ಆಡ್ತಾರೆ. 21 ಪಾಯಿಂಟ್ಗಳಿಗೆ ಒಂದು ಮ್ಯಾಚ್.
Yes sir.
ಮೂರಲ್ಲಿ ಎರಡು ಯಾರು ಗೆಲ್ತಾರೆ ಅವ್ರು ವಿನ್ ಅಂತ. ಇಲ್ಲಿ ನಮ್ಮಲ್ಲಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ 5 ಆಡಿಸ್ತಾರೆ, 5 ಮ್ಯಾಚ್ ಆಡಿಸ್ತಾರೆ. 5ರಲ್ಲಿ 3 ಯಾರು ಗೆಲ್ತಾರೆ ಅವರೇ. ಇನ್ನೊಂದು 3ರಲ್ಲಿ ಇಬ್ಬರು ಒಂದೊಂದು ಗೆದ್ರೆ ಫೈನಲ್ ಒಂದು ಆಡ್ತಾರೆ. 5ರಲ್ಲಿ ಇಬ್ಬರು ಎರಡೆರಡು ಗೆದ್ರೆ ಇನ್ನೊಂದು ಏನು ಮಾಡ್ತಾರೆ? ಫೈನಲ್ ಆಡ್ತಾರೆ. ಹಂಗೆ ಬೆಸ್ಟ್ ಆಫ್ 5 ಮತ್ತು ಬೆಸ್ಟ್ ಆಫ್ 3. ಹೇಳು.
ಪ್ರತಿ ಆಟವನ್ನು 21 ಅಂಕಗಳಾಗಿ ಆಡಲಾಗಿರುತ್ತದೆ. ಎರಡೂ ತಂಡಗಳು 20 ಅಂಕ ಸಮ ಮಾಡಿಕೊಂಡರೆ ಸತತವಾಗಿ ಎರಡು ಅಂಕ ಪಡೆಯಬೇಕಾಗುತ್ತದೆ. ಗರಿಷ್ಠ ಮಿತಿ 30 ಅಂಕಗಳು.
ನೋಡಿ, 20 ಈಕ್ವಲ್ ಆದರೆ ಏನು ಮಾಡ್ತಾರೆ? ಡಿಫರೆನ್ಸ್ ಆಫ್ 2 ಅಲ್ಲಿ ಗೆಲ್ತಾರೆ. ಆಗದೇ ಇದ್ರೆ, ಡಿಫರೆನ್ಸ್ ಆಫ್ 2 ಆಗದೇ ಇದ್ರೆ 30 ಅಂಕ ಯಾರು ಮೊದಲಿಗೆ ಬಿಡ್ತಾರೋ ಆ ಸೆಟ್ ಅವರು ವಿನ್ನು ಅಂತ ಅರ್ಥ. ನೆಕ್ಸ್ಟ್,
ಗೆಲುವು ಸಾಧಿಸಿದ ತಂಡಕ್ಕೆ ಮುಂದಿನ ಆಟದಲ್ಲಿ ಸರ್ವಿಸ್ ಮಾಡಲು ಅವಕಾಶ ನೀಡಬೇಕು.
ಗೆಲುವು ಸಾಧಿಸಿದ ತಂಡಕ್ಕೆ ಮುಂದಿನ
ಸರ್ವಿಸ್
ಸರ್ವಿಸ್ ಮಾಡಲು ಅವಕಾಶ ನೀಡಬೇಕು.
ಅವಕಾಶ ನೀಡಬೇಕು.
ಹೇಳು.
ಒಂದು ಆಟ ಮುಗಿದ ನಂತರ ಮುಂದಿನ ಆಟಕ್ಕೆ ಆಟಗಾರರು ತಮ್ಮ ಅಂಕಣವನ್ನು ಬದಲಿಸಬೇಕು. ನಿರ್ಧಾರಿತ
ನೋಡಿ, ಒಂದು ಆಟ ಬೆಸ್ಟ್ ಆಫ್ ಒಂದು ಆಟ ಆಡ್ಬೇಕಾದ್ರೆ ಒಂದು ಯಾರು ಗೆದ್ರ ಅವ್ರು ಏನು ಮಾಡ್ತಾರೆ, ಆಪೋನೆಂಟ್ ಈ ಕೋರ್ಟಲ್ಲಿ ಗೆದ್ರ ಅವ್ರು ಈ ಕೋರ್ಟಲ್ಲಿ ಬರ್ತಾರೆ, ಮತ್ತೆ ಇವರು ಆ ಕಡೆ ಬರ್ತಾರೆ.
Yes sir.
Next,
ನಿರ್ಧಾರಿತ ಮೂರನೇ ಆಟ ನಡೆದಾಗ 11 ಅಂಕಗಳಿಗೆ ಅಂಕಣ ಬದಲಿಸಬೇಕು.
ನೋಡಿ, ಬೆಸ್ಟ್ ಆಫ್ 3 ಅಂತ ಹೇಳಿದಾಗ ಇಬ್ಬರು ಒಂದೊಂದು ಗೆದ್ದಿರ್ತಾರೆ, ಇಬ್ಬರು ಒಂದೊಂದು ಗೆದ್ದಿರ್ತಾರೆ. ಬೆಸ್ಟ್ ಆಫ್ 3 ಮೂರಲ್ಲಿ ನಿರ್ಧಾರಿತ ಅಂದರೆ ಡಿಸೈಡಿಂಗ್ ಮ್ಯಾಚ್ ಇರುತ್ತಲ್ಲ, 11ಕ್ಕೆ ಕೋರ್ಟ್ ಚೇಂಜ್ ಮಾಡ್ತಾರೆ. 21ಕ್ಕೆ ಪಾಯಿಂಟ್ ಅದಾನೆ ಕೋರ್ಟ್ ಡಿಸೈಡ್. ಇವ್ರು 11 ಆದ ತಕ್ಷಣ ಇವ್ರು ಈ ಕಡೆ ಹೋಗ್ಬೇಕು, ಇವರು ಈ ಕಡೆ ಬರ್ಬೇಕು.
29 ಅಂಕಗಳು ಸಮವಾದಾಗ 30 ಅಂಕವನ್ನು ಯಾರು ಮೊದಲು ತಲುಪುತ್ತಾರೋ ಆ ತಂಡವನ್ನು ವಿಜಯಶಾಲಿ ಎಂದು ಘೋಷಿಸಲಾಗುವುದು.
ಅದು ಹೇಳಿದ್ದೀನಿ. ನೆಕ್ಸ್ಟ್,
ಪ್ರತಿ ಆಟದಲ್ಲಿ ಒಂದು ನಿಮಿಷ ವಿಶ್ರಾಂತಿಯನ್ನು ಪಡೆದುಕೊಳ್ಳಬಹುದು. ಮೊದಲು 11 ಅಂಕ ಆದಾಗ ಅವರಿಗೆ ವಿಶ್ರಾಂತಿ ಸಮಯ ಕೊಡಲಾಗುತ್ತದೆ ಮತ್ತು ಒಂದು ಆಟ ಹಾಗೂ ಇನ್ನೊಂದು ಆಟದ ಮಧ್ಯೆ 2 ನಿಮಿಷದ ವಿಶ್ರಾಂತಿ ಸಮಯ ಇರುತ್ತದೆ. ಪಂದ್ಯ ಆಟ ನಡೆಯುವ ಸಂದರ್ಭದಲ್ಲಿ ನಿರ್ಣಾಯಕರ ಅನುಮತಿ ಇಲ್ಲದೆ ಅಂಕಣದಿಂದ ಹೊರಗೆ ಹೋಗುವಂತಿಲ್ಲ.
ಹ್ಞೂ
ಸರ್ವಿಸ್ ಮಾಡುವ ಆಟಗಾರ ಹಾಗೂ ರಿಸೀವ್ ಮಾಡುವ ಎದುರಾಳಿ ಆಟಗಾರರಿಬ್ಬರೂ ಅಭಿಮುಖ ಅಂಕಣದಲ್ಲಿ ನಿಲ್ಲದೆ
ಡಯಾಗ್ನಲ್
ಡಯಾಗ್ನಲ್ ಆಗಿ ನಿಲ್ಲಬೇಕಾಗುತ್ತದೆ.
ನಿಂತ್ಕೋ. ನೋಡ್ರಿ, ನೆಕ್ಸ್ಟ್ ಈ ಕಡೆಯಿಂದ ಸರ್ವಿಸ್ ಮಾಡಿದಾಗ ಎದುರಾಳಿ ತಂಡಕ್ಕೆ ಈ ಕಡೆ ಸರ್ವಿಸ್ ಮಾಡಬೇಕು. ಇದಕ್ಕೆ ಡಯಾಗ್ನಲ್ ಅಂತ, ಡಯಾಗ್ನಲ್ ಸರ್ವಿಸ್ ಅಂತಾರೆ. ಅರ್ಥ ಆಯ್ತೇನ್ರ? ಈ ಕಡೆಯಿಂದ ಈ ಕಡೆ ಸರ್ವಿಸ್ ಮಾಡಬೇಕು, ಈ ಕಡೆಯಿಂದ ಈ ಕಡೆ ಸರ್ವಿಸ್ ಮಾಡುವಾಗಿಲ್ಲ. ಯಾಕೆ ಹೇಳ್ರಿ? ಸೇಮ್ ಕೋರ್ಟ್ ಆಗ್ಬಿಡ್ತದು. ಪಾಯಿಂಟ್ ಬಂದ್ರೆ ಮತ್ತೆ ಇವನು ಈ ಕಡೆಯಿಂದ ಬರ್ತಾನೆ, ಈ ಕಡೆಯಿಂದ ಈ ಕಡೆನೇ ಮಾಡಬೇಕು. ಈ ಕಡೆಯಿಂದ ಈ ಕಡೆ ಮಾಡಿದ್ರೆ ಪಾಯಿಂಟು ಇವ್ರಿಗೆ ಬಂದ್ಬಿಡ್ತದೆ. ಅರ್ಥ ಆಯ್ತಾ? Okay, next.
Service ಮಾಡುವ ಸಂದರ್ಭದಲ್ಲಿ ಸರ್ವಿಸ್ ಮಾಡುವ ಆಟಗಾರ ಹಾಗೂ ರಿಸೀವ್ ಮಾಡುವ ಆಟಗಾರರಿಬ್ಬರ ಎರಡೂ ಪಾದಗಳು ನೆಲದ ಮೇಲೆ ಇರಬೇಕು.
ಪಾದಗಳು ನೆಲದ ಮೇಲೆ ಇರಬೇಕು.
ಪಾದಗಳು ನೆಲದ ಮೇಲೆ ಇರಬೇಕು.
ಏನ್ ಮಾಡೋದು ಇನ್ನೊಂದ್ಸಲ ಹೇಳು.
ಸರ್ವಿಸ್ ಮಾಡುವ ಸಂದರ್ಭದಲ್ಲಿ ಸರ್ವಿಸ್ ಮಾಡುವ ಆಟಗಾರ ಹಾಗೂ ರಿಸೀವ್ ಮಾಡುವ ಆಟಗಾರರಿಬ್ಬರ ಎರಡೂ ಪಾದಗಳು ನೆಲದ ಮೇಲೆ ಇರಬೇಕು.
ಓಕೆ, ಹೌದು. ಸರ್ವಿಸ್ ಮಾಡುವವನ ಅಂಕಗಳು ಸಮವಾಗಿದ್ದಾಗ ಅಂಕಣದ ಬಲಭಾಗದಿಂದ ಮತ್ತು ಅಂಕಗಳು ಬೆಸ ಸಂಖ್ಯೆಯಲ್ಲಿದ್ದಾಗ ಅಂಕಣದ ಎಡಭಾಗದಿಂದ ಸರ್ವಿಸ್ ಮಾಡಬೇಕು. ಗೊತ್ತಾಯ್ತಾ? ಸರ್ವಿಸ್ ಮಾಡುವಾಗ ಶಟಲ್ ಅನ್ನು ಕೈಯಿಂದ ಬಿಟ್ಟು ನಂತರ ರಾಕೆಟ್ನಿಂದ ಹೊಡೆಯಬೇಕು. ಹಿಂಗೆ ಕೈಯಲ್ಲಿದ್ದಂಗೆ ಹಿಂಗೆ ಹೊಡಿಬಾರ್ದು, ರಾಕೆಟಿಂದ. ಕೈಯಿಂದ ಬಿಟ್ಟು ಆಮೇಲೆ ಹಿಂಗೆ ಮಾಡಬೇಕು.
ಹೊಡಿಬೇಕು.
ಮತ್ತೆ ನೆಲಕ್ಕೆ ಬೀಳದಂಗಲ್ಲ, ರಾಕೆಟು ಇದ್ರ ನಡುವೆ ಹಿಂಗೆ ಬಿಸಾಕ್ ಹಿಂಗೆ ಮಾಡಬೇಕು. ತಪ್ಪುಗಳನ್ನು ಕೆಳಕಂಡ ಸಂದರ್ಭದಲ್ಲಿ ಪರಿಗಣಿಸಲಾಗುವುದು. ತಪ್ಪುಗಳು ಏನಂತ ನೋಡ್ರಿ. ರ್ಯಾಲಿ ಅಥವಾ ಸರ್ವಿಸ್ ಮಾಡುವ ಸಂದರ್ಭದಲ್ಲಿ ಶಟಲ್ ಅನ್ನು ಒಂದೇ ಹೊಡೆತದಲ್ಲಿ ಹೊಡೆಯದಿದ್ದಾಗ, ಹಿಂಗೆ ಬಂತು ಸ್ವಲ್ಪ ಸೈಡಿಗೆ ಅಟ್ಟಿತ್ತು, ಮತ್ತೆ ಇಲ್ಲೇ ಬಂತು, ಮತ್ತೆ ಹೊಡಿಬಾರ್ದು, ಹಂಗೆ ಹೊಡಿಬಾರ್ದು. ಒಂದ್ಸಲಕ್ಕೆ ಒಂದೇ ಟಚ್. ಶಟಲ್ ಅಂಕಣ ಬಿಟ್ಟು ಹೊರಗೆ ಬಿದ್ದ ಸಂದರ್ಭದಲ್ಲಿ, ಶಟಲ್ ಅಂಕಣ ಬಿಟ್ಟು ಹೊರಗೆ ಬಿದ್ದ ಸಂದರ್ಭದಲ್ಲಿ ಕೂಡ ಏನ್ ಮಾಡಬೇಕು? ಸರ್ವಿಸ್ ಮಾಡಿದ ಶಟಲ್ ಡಯಾಗ್ನಲ್ ಅಂಕಣದಲ್ಲಿ ಬೀಳದಿದ್ದರೆ, ನೋಡ್ರಿ, ಇಲ್ಲಿಂದ ಇಲ್ಲಿಂದ ಇಲ್ಲಿ ತನಕ ನೋಡಿ ಪರಿಗಣಿಸಲಾಗುತ್ತದೆ. ನೋಡಿ, ತಪ್ಪುಗಳನ್ನು ಕೆಳಕಂಡ ಸಂದರ್ಭದಲ್ಲಿ ಪರಿಗಣಿಸಲಾಗುತ್ತದೆ. ಇಲ್ಲಿಂದ ಇಲ್ಲಿ ಮಾಡೋ ಬದಲಿ ಇಲ್ಲಿಂದ ಇಲ್ಲಿ ಮಾಡಿ ಅವ್ನು ತಗೊಂಡ್ರೆ ಪರಿಗಣಿಸ್ತಾರೆ. ಹೌದಾ? ಇವನ್ ಏನ್ ಮಾಡ್ಬೇಕು? ಇಲ್ಲಿಂದ ಈ ಕಡೆ ಮಾಡ್ಬೇಕು. ಮಿಸ್ ಆಗಿ ಇಲ್ಲಿಂದ ಈ ಕಡೆ ಮಾಡಿದಾಗ ಅವ್ನು ಸುಮ್ಮನೆ ಬಿಟ್ಟರೆ ಸರಿ, ತಗೊಂಡ್ರೆ ಪರಿಗಣನೆ ಆಗುತ್ತದೆ. ಅರ್ಥ ಆಯ್ತಾ? ಸರ್ವಿಸ್ ಗೆರೆಯನ್ನು ಸ್ಪರ್ಶಿಸದಿದ್ದರೆ, ಸರ್ವಿಸ್ ಗೆರೆಯನ್ನು ಸ್ಪರ್ಶಿಸದಿದ್ದರೆ, ಅರ್ಥ ಆಯ್ತಾ? ಈ ಗೆರೆ ತುಳಿಬಾರ್ದು, ಈ ಗೆರೆ ಆಗಲಿ ಈ ಗೆರೆ ಆಗಲಿ ತುಳಿದು ಮಾಡಬಾರ್ದು.
ಶಾರ್ಟ್ ಸರ್ವಿಸ್ ಸ್ಥಳದಲ್ಲಿ ಸರ್ವಿಸ್ ಮಾಡಿದ ಶಟಲ್ ಬಿದ್ದರೆ, ಶಾರ್ಟ್ ಸರ್ವಿಸ್ ಅಂದ್ರೆ ಗೊತ್ತಲ್ಲ ನಿಮಗೆ? ಇಲ್ಲಿಂದ ಸರ್ವಿಸ್ ಮಾಡಿದಾಗ ಈ ಅಂಕಣದೊಳಗೆ ಬಿದ್ದರೆ ಆಟ ಇಲ್ಲ, ಅದು ತಪ್ಪು ಇವ್ರದ್ದು ಅಂತ ಅರ್ಥ. ಇಲ್ಲಿಂದ ಮಾಡಿದ್ರೆ ಇಷ್ಟೊಳಗೆ ಬೀಳಬೇಕು, ಶಾರ್ಟ್ ಸರ್ವಿಸ್ ಲೈನ್ ಅಂತ. ತಗಂದ್ರೆ ತಗೊಳಂಗೆ, ಬಿಟ್ಟರೆ ಅವರಿಗೆ ಪಾಯಿಂಟ್. ಇಲ್ಲೇನು ಕೊಟ್ಟರೆ, ತಪ್ಪುಗಳನ್ನು ಕೆಳಕಂಡ ಸಂದರ್ಭಗಳಲ್ಲಿ ಪರಿಗಣಿಸಲಾಗುತ್ತದೆ. ಏನ್ ಪರಿಗಣಿಸಲಾಗುತ್ತದೆ? ರ್ಯಾಲಿ ಅಥವಾ ಸರ್ವಿಸ್ ಮಾಡುವ ಸಂದರ್ಭದಲ್ಲಿ ಶಟಲ್ ಅನ್ನು ಒಂದೇ ಹೊಡೆತದಲ್ಲಿ ಹೊಡೆಯದಿದ್ದಾಗ, ಎರಡು ಹೊಡೆತ ಹೊಡಿಬಾರ್ದು. ಶಟ್ಲ್ ಅಂಕಣ ಬಿಟ್ಟು ಹೊರಬಿದ್ದ ಸಂದರ್ಭದಲ್ಲಿ, ಶಟ್ಲ್ ಅಂಕಣ ಬಿಟ್ಟು ಹೊರಗೆ ಹೋದ್ರು ಕೂಡ ಆಡ್ಬಿಡ್ತಾರಲ್ಲ, ಅದು ಪರಿಗಣಿಸ್ತಾರೆ. ಸರ್ವಿಸ್ ಮಾಡಿದ ಶಟಲ್ ಡಯಾಗ್ನಲ್ ಅಂಕಣದಲ್ಲಿ ಬೀಳದಿದ್ರೆ ಅವ್ರು ತಗೊಂಡ್ಬಿಟ್ರೆ ಪರಿಗಣಿಸ್ತಾರೆ. ಸರ್ವಿಸ್ ಗೆರೆಯನ್ನು ಸ್ಪರ್ಶಿಸದಿದ್ದರೆ ಅದಕ್ಕೆ ಕೊಡ್ತಾರೆ. ಶಾರ್ಟ್ ಸರ್ವಿಸ್ ಸ್ಥಳದಲ್ಲಿ ಸರ್ವಿಸ್ ಮಾಡಿದ ಶಟಲ್ ಬಿದ್ದರೆ, ಬಿದ್ದಾಗ ತಗೊಂಡ್ರೆ ಪರಿಗಣಿಸ್ತಾರೆ. ಹೌದಾ? ಇಷ್ಟು ಇದ್ರಲ್ಲಿ ಏನು ಕ್ವಶನ್ ಇದೆ ನಿಮಗೆ? ಯಾರು ಬುಕ್ಸ್ ಇದು? ಏನಾದ್ರು ಕ್ವಶನ್ ಇದ್ರೆ ಕೇಳಿ, ಕ್ವಶನ್ ಬೇಗ. ಯಾವ್ದಾದ್ರು ಇರ್ಬೋದು ಕ್ವಶನ್ಗಳು, ಪುಸ್ತಕ ನೋಡ್ಕೊಂಡು ಕೇಳ್ರಿ ಬೇಕಾದ್ರೆ. ಪ್ರಶ್ನೋತ್ತರಗಳೆಲ್ಲ ಬೇಡ, ಇದ್ರೊಳಗಿಂದ ಒಳಗಿಂದ ಕೇಳಬೇಕು ಬೇಗ. ಪಾಸ್ ಮಾಡಿ. ಕ್ವಶನ್ಗಳು ಬೇಗ ಕೇಳಬೇಕು.
ಡಯಾಗ್ನಲ್ ಸರ್ವಿಸ್ ಎಂದರೇನು?
ಏನು ಡಯಾಗ್ನಲ್ ಸರ್ವಿಸ್ ಅಂದ್ರೆ ಈ ಕಡೆಯಿಂದ ಈ ಕಡೆ ಸರ್ವಿಸ್ ಮಾಡೋದು. ಪಾಯಿಂಟ್ ಬಂತಾ ಮತ್ತು ಈ ಕಡೆ ಹೋಗಿ ಈ ಕಡೆಯಿಂದ ಈ ಕಡೆ ಸರ್ವಿಸ್ ಮಾಡೋದು. ಫಸ್ಟ್ ಮಾಡ್ಬೇಕಾದ್ರೆ ಸರ್ವಿಸು ಬಲಗಡೆಯಿಂದ ಬಲಗಡೆ ಮಾಡೋದು. ಏನ್ ಹೇಳ್ರಿ?
ಬಲಗಡೆಯಿಂದ.
ಬಲಗಡೆಯಿಂದ ಬಲಗಡೆ ಮಾಡೋದು. ಅವ್ರ ಬಲಗಡೆ, ನಮ್ಮ ಬಲಗಡೆಯಿಂದ ಕೋರ್ಟಿಂದ ಅವ್ರ ಬಲಗಡೆ ಕೋರ್ಟಿಗೆ ಮಾಡೋದು. ಅರ್ಥ ಆಯ್ತಾ? ನಮಗಿದು ಬಲಗಡೆ, ಹೌದಾ? ಇದು ಬಲಗಡೆ, ಇದು ಬಲಗಡೆ, ಇದು ಬಲಗಡೆಯಿಂದ ಬಲಗಡೆ, ಅವ್ರಿಗೆ ಬಲಗಡೆ. ಮತ್ತೆ ಪಾಯಿಂಟ್ ಬಂತ ಈ ಕಡೆಯಿಂದ ಈ ಕಡೆ, ಮತ್ತೆ ಈ ಕಡೆಯಿಂದ ಈ ಕಡೆ, ಹಿಂಗೆ ಮಾಡೋದು. ಮತ್ತೆ
ಸರ್, ಸಿಂಗಲ್ಸ್ ಅಂಕಣ ಎಂದರೇನು?
ಸಿಂಗಲ್ಸ್ ಅಂಕಣ ಅಂದ್ರೆ ನೋಡ್ರಿ, ಇದೇನಿದೆ, ಇದೇನಿದೆ ಅಲ್ಲ, ಈಗ ಗೆರೆ ಬಿಡ್ತಾರೆ ಲಾಸ್ಟ್ನಲ್ಲಿ, ಈ ಗೆರೆ ಬಿಡ್ತಾರೆ, ಇಲ್ಲಿಂದ ಒಳಗೇನೆ ಆಡಬೇಕು, ಮತ್ತೆ ಇಲ್ಲಿ ತನಕ ಇರುತ್ತೆ ಫುಲ್. ಇದಿಲ್ಲ ಸಿಂಗಲ್ಸ್ ಗೆರೆ, ಇದಿಲ್ಲ, ಇದಿಷ್ಟೇ. 1 2 3 4 5 6 ಅಷ್ಟಕ್ಕೆ ಸಿಂಗಲ್ ಆಡೋದು. ಅರ್ಥ ಆಯ್ತಾ? ಮತ್ತೆ
ಸರ್, ಶಾರ್ಟ್ ಸರ್ವಿಸ್ ಅಂದ್ರೆ?
ಶಾರ್ಟ್ ಸರ್ವಿಸ್ ಅಂದ್ರೆ ಮಾಡುವಂಥ ಸರ್ವಿಸು ಈ ಗೆರೆ ಇದೆಯಲ್ಲ, ಇಲ್ಲಿಂದ ಒಳಗಡೆ ಬಿಡೋದು, ಅದಕ್ಕೆ ಶಾರ್ಟ್ ಸರ್ವಿಸ್.
ಸರ್, ಮಿಶ್ರಣ.
ಮಿಶ್ರಣ ಅಲ್ಲ, ಮಿಶ್ರ ಡಬಲ್ಸು.
ಮಿಶ್ರ ಡಬಲ್ಸ್.
ನೀ ತಲೆಗೆ ಹೋಗಲ್ಲ ನಿನಗೆ. ಮಿಶ್ರಣ ಐತಲ್ಲ, ಮಿಶ್ರ ಡಬಲ್ಸ್ ಹೌದಾ? ಮಿಶ್ರ ಡಬಲ್ಸ್ ಅಂದ್ರೆ ಈಗ ಸಿಂಗಲ್ಸು ಡಬಲ್ಸ್ ಅಂತ ಆಡ್ತೀವಿ ಗೊತ್ತಾ? ಸಿಂಗಲ್ಸು ಹೆಣ್ಮಕ್ಳು ಹೆಣ್ಮಕ್ಳು ಆಡ್ಬೋದು, ಹೆಣ್ಮಕ್ಳು ಗಂಡ್ಮಕ್ಳು ಆಡ್ಬೋದು, ನಡೀತದೆ. ಡಬಲ್ಸು ಹೆಣ್ಮಕ್ಳು ಹೆಣ್ಮಕ್ಳು ಆಡ್ಬೋದು, ಗಂಡ್ಮಕ್ಳು ಗಂಡ್ಮಕ್ಳು ಆಡ್ಬೋದು ಡಬಲ್ಸ್. ಮಿಶ್ರ ಡಬಲ್ಸ್ ಅಂದ್ರೆ ಒಂದು ಹೆಣ್ಣು ಒಂದು ಗಂಡು, ಈ ಕಡೆ ಒಂದು ಹೆಣ್ಣು ಒಂದು ಗಂಡು, ಇವರು ಇಬ್ರು ಇವರಿಬ್ಬರು ಟೀಮ್ ಒಂದು, ಮಿಶ್ರ ಡಬಲ್ಸ್ ಅಂತ ಅದಕ್ಕೆ ಹೇಳ್ತಾರೆ. ಆಗ್ಬೋದಾ? ಮಿಶ್ರ ಡಬಲ್ಸ್. ಪಾಸ್ ಮಾಡಿ. ಮತ್ತೇನಾದ್ರು ಕ್ವಶನ್ ಇದೆಯಾ?
ರಿಸೀವ್ ಎಂದರೇನು?
ರಿಸೀವ್ ಅಂದ್ರೆ ನಾವು ರಾಕೆಟು ಮತ್ತೆ ಇಲ್ಲಿ ತಗೊಂಡು ಇದು ಇದೇ ಅನ್ಕೊಳ್ರಿ ಕೋರ್ಟು, ಅವೆರಡು ಇವೆರಡು ಸೆಂಟ್ರಿಂದ ಇದನ್ರಿ. ಈ ಕಡೆಯಿಂದ ಏನು ಮಾಡ್ತೀವಿ ನಾವು? ಹಿಂಗೆ ಸರ್ವಿಸ್ ಮಾಡ್ತೀವಿ. ಸರ್ವಿಸ್ ಮಾಡಾದ್ಮೇಲೆ ಅವನು ಎದುರುಗಡೆ ಪಾರ್ಟಿ ಇದಲ್ಲ, ಎದುರುಗಡೆ ಆಟಗಾರ, ಅವನು ಹಿಂಗೆ ಹೊಡಿತಾನಲ್ಲ, ಕೆಳಗಿಂದ ಮೇಲೆ ಹೋಗಿ ಕೊಡ್ತಾನಲ್ಲ, ಅದು ರಿಸೀವ್. ಸರ್ವಿಸ್ ಮಾಡಿದ ಬಾಲಿಗೆ ವಾಪಸ್ ಕಳ್ಸೋದೇ ರಿಸೀವ್. ಅರ್ಥ ಆಯ್ತಾ? ಮತ್ತೆ ಕ್ವಶನ್ ಕೊಡು ಅಂತ ಹೇಳು.
ರ್ಯಾಲಿ ಎಂದರೇನು?
ರ್ಯಾಲಿ ಎಂದರೇನಂದ್ರೆ, ಈ ಕಡೆ ಸರ್ವಿಸ್ ಮಾಡ್ತೀವಿ, ಈಗ ಅವ್ನು ರಿಸೀವ್ ಮಾಡಿ ಕಳಿಸ್ತಾನೆ ಈ ಕಡೆ, ಮತ್ತೆ ಈ ಕಡೆಯಿಂದ ಆ ಕಡೆ ಹೊಡಿತೀವಿ, ಮತ್ತೆ ಈ ಕಡೆಯಿಂದ ಅವನು ಆ ಕಡೆ ಹೊಡಿತಾನೆ, ಮತ್ತೆ ಹಿಂಗೆ ಕಂಪಲ್ಸರಿ ಕಂಟಿನ್ಯೂಸ್ ಆಡೋದಕ್ಕೆ ಏನಂತೀವಿ?
ರ್ಯಾಲಿ.
ರ್ಯಾಲಿ ಅಂತ. ಪಾಸ್ ಮಾಡಿ. ಏನು ಕೇಳಿದೆ?
Short service.
ಇನ್ನೊಂದ್ಸಲ ಹೇಳ.
Short service.
ಹಾಂ, Short service ಎಂದರೇನು?
Short service.
ಕೂತ್ಕೋ. ಹಿಂಗೆ ಮಾಡೋ ಅಂತ ಆಟಕ್ಕೆ ಏನು ಮಾಡ್ತೀವಿ ಈಗ? ಸರ್ವಿಸ್ ಮಾಡ್ತೀವಲ್ಲ ಈ ಕಡೆಯಿಂದ ಅಂಕಣಕ್ಕೆ, ಈ ಕಡೆ ಅಂಕಣ, ಈ ಕಡೆ ಅಂಕಣದಿಂದ ಈ ಕಡೆ ಸರ್ವಿಸ್ ಮಾಡ್ತೀವಲ್ಲ, ಆ ಸರ್ವಿಸ್ ಇದರಿಂದ ಇದು ದಾಟಿ ಬಂದ್ರೆ ಮಾತ್ರ ಆಟ, ಇಲ್ಲಾಂದ್ರೆ ಇಲ್ಲ. ಇಷ್ಟಕ್ಕೆ ಬಿದ್ದರೆ ಈ ಕಡೆಯಿಂದ ಅದನ್ನು ಶಾರ್ಟ್ ಸರ್ವಿಸ್ ಅಂತ ಹೇಳ್ತೀವಿ. ಏನು ಹೇಳ್ತೀವಿ? Short service. ಮತ್ತೇನೋ ಡೌಟ್ ಇದೆ ನಿಮಗೆ? ಬ್ಯಾಡ್ಮಿಂಟನ್ ಬಗ್ಗೆ ಎಲ್ಲ ಗೊತ್ತಾಯ್ತಾ? ಓಕೆ, ಪಾಸ್ ಮಾಡಿ.